ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಅಜ್ಜಪ್ಪ ಕಲ್ಲಟ್ಟಿ, ಅಶೋಕ್ ಪಟ್ಟಣಶೆಟ್ಟಿ ಅಧಿಕಾರ ಸ್ವೀಕಾರ ಮರುದಿನವೇ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ತೊಡಗಿದ್ದು, ಸ್ವತಃ ಜಾಡು ಹಿಡಿದು ಸಿಬ್ಬಂದಿಯೊಂದಿಗೆ ಅಲ್ಲಿಯ ಸ್ವಚ್ಛತಾ ಕಾರ್ಯಕ್ರಮ. ಕಾರ್ಖಾನೆ ಸ್ವಚ್ಛತಾ ಕಾರ್ಯಕ್ರಮ ಕೈಗೊಂಡ ಅಧ್ಯಕ್ಷ, ಉಪಾಧ್ಯಕ್ಷ, ನಿರ್ದೇಶಕರು. ಕಾರ್ಖಾನೆ ದುಂದು ವೆಚ್ಚಕ್ಕೆ ಕಡಿವಾಣ, ಅನವಶ್ಯಕ ಕಾಮಗಾರಿಗಳಿಗೆ ಬ್ರೇಕ್. ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಸಾಥ್ ನೀಡಿದ ಕಾರ್ಮಿಕ ಸಿಬ್ಬಂದಿ ವರ್ಗ. ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಅಧಿಕಾರ ಚುಕ್ಕಾಣಿ ಹಿಡಿದ ಮೂರೇ ದಿನಗಳಲ್ಲಿ ಸ್ವಚ್ಛತೆ ಮೊದಲ ಆದ್ಯತೆ ನೀಡಿದ ಅಧ್ಯಕ್ಷ ಅಜ್ಜಪ್ಪ ಕಲ್ಲಟ್ಟಿ, ಉಪಾಧ್ಯಕ್ಷ ಅಶೋಕ್ ಪಟ್ಟಣ್ ಶೆಟ್ಟಿ ಹಾಗೂ ನಿರ್ದೇಶಕರು. ಕಾರ್ಖಾನೆ ಆವರಣದಲ್ಲಿ ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿದ ಕಾರ್ಖಾನೆ ಸಿಬ್ಬಂದಿಗಳು. ತಾವೆಲ್ಲರೂ ಇರುವ ಸ್ಥಳದಲ್ಲಿ ಸ್ವಚ್ಛತೆ ಮತ್ತು ಆರೋಗ್ಯ ಪೂರ್ಣವಾಗಿರಲು ಮೊದಲು ಆದ್ಯತೆ ನೀಡುವ ಆಡಳಿತ ಮಂಡಳಿ. ತಾವು ಅಧಿಕಾರ ವಹಿಸಿದ ತಕ್ಷಣ ಸಕ್ಕರೆ ಕಾರ್ಖಾನೆ ಇಲ್ಲಿನ ದುಂದು ವೆಚ್ಚಗಳಿಗೆ ಕಡಿವಾಣ ಸೇರಿದಂತೆ ಅನಾವಶ್ಯಕ ಕಾಮಗಾರಿಗಳಿಗೆ ಬ್ರೇಕ್ ಹಾಕಿ ವ್ಯವಸ್ಥಿತ ಕಾರ್ಖಾನೆ ನಡೆಸಲು ತೀರ್ಮಾನ. ಸ್ವಚ್ಛತಾ ಕಾರ್ಯಕ್ರಮ ಮೊದಲನೇ ದಿನದಿಂದ ಕೊನೆಯ ದಿನ ಇಂದು ಕಾರ್ಖಾನೆಯ ಆವರಣದಲ್ಲಿ ಕಾರ್ಮಿಕರು ಅಧ್ಯಕ್ಷ, ಉಪಾಧ್ಯಕ್ಷ, ನಿರ್ದೇಶಕರಿಗೆ ಸತ್ಕಾರ, ಸನ್ಮಾನ. Ramagouda Patil, Prajarajya Kannada news, Sankeshwar, Hiranyakeshi ಸಕ್ಕರೆ ಕಾರ್ಖಾನೆ.